ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಇಪ್ಪತ್ತೇಳರಂದು ಏನು ಸರ್ಕಾರ ಆದೇಶ ಮಾಡಿದೆ, ಮಹನೀಯರು ತೀರ್ಮಾನ ಮಾಡಿದ್ದಾರೆ, ಆ ತೀರ್ಮಾನದಂತೆ ಇವತ್ತು ನಾವು ನಾಡಪ್ರಭು ಕೆಂಪೇಗೌಡ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನನ್ನೊಟ್ಟಿಗೆ ವೇದಿಕೆ ಇರ್ತಕ್ಕಂಥ ತಹಸೀಲ್ದಾರ್ ಆಗಿರ್ತಕ್ಕಂಥ ರಶ್ಮೀರವರೇ, ಡಿವೈಎಸ್ಪಿ ಪಾಂಡುರಂಗ ಅವರೇ, ಇಒ ರವಿಕುಮಾರ್ ಅವರೇ, ಸಮುದಾಯದ ಮುಖಂಡರು, ಬಹುಶಃ ಇವತ್ತು ನೀವೇನಾದ್ರೂ ಕೂಡ ಮಧ್ಯ ರಸ್ತೆಯಲ್ಲಿ ಕೆಂಪೇಗೌಡರ ಒಂದು ಕಂಚಿನ ಪುತ್ಥಳಿಯನ್ನ ಇಡಬೇಕಾದ್ರೆ ಉದಾರವಾಗಿ ಪುತ್ಥಳಿಯನ್ನ ದಾನ ಮಾಡಿದಂತ ನಮ್ಮ ಆಲೂಗಡ್ಡೆ ವ್ಯಾಪಾರ ಆಗಿರ್ತಕ್ಕಂಥ ವೈ ಎಸ್ ಶ್ರೀನಿವಾಸ್ ಅವರೇ, ನಗರ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಕುಮಾರ್ ಅವರೇ, ವಿಶೇಷ ಕಾರ್ಯಕ್ರಮ ಅಂತ ನಾನಾದ್ರೂ ಭಾವಿಸ್ತೇನೆ. ಇಷ್ಟೊತ್ತು ಕೂಡ ನಾನು ಕೆಂಪರಾಜನವರು ಬಹಳ ವಿವರವಾಗಿ ಎಲ್ಲರೂ ಹೇಳ್ಬಿಟ್ಟಿದ್ದಾರೆ. ಮತ್ತೆ ರಿಪೀಟ್ ಆದ್ರೆ ರಿಪೀಟ್ ಆಗ್ತದೆ. ಅವ್ರದ್ದು ಒಂದೇ ಒಂದು ಸಾಧನೆ ಏನಪ್ಪಾ? ಧೈರ್ಯಂ ಸರ್ವತ್ರ ಸಾಧನಂ. ಧೈರ್ಯ, ಒಬ್ಬ ಮನುಷ್ಯನ ಧೈರ್ಯ ಅಂದ್ರೆ ಮಟ್ಟಿನ ನಾಡು, ಈ ನಾಡಿನಲ್ಲಿ ನಾನು ಒಂದು ಬೆಂಗಳೂರನ್ನ ಕಟ್ಟಬೇಕು ಅಂತೇಳಿ ಶಪಥ ಮಾಡಿ ಇವತ್ತು ಇಲ್ಲಿ ಕೆಂಪೇಗೌಡರು ಈ ಬೆಂಗಳೂರನ್ನ ನಿರ್ಮಾಣ ಮಾಡ್ತಾರೆ. ಅದಕ್ಕೆ ನಾವೆಲ್ಲ ಹೇಳ್ತೀವಿ, ಬೆಂಗಳೂರು ನಿರ್ಮಾತೃ. ಪ್ರಪಂಚದಲ್ಲಿ ಯಾವ ದೇಶಕ್ಕೆ ಹೋಗಿ ಬೆಂಗಳೂರು ಅಂದ ತಕ್ಷಣ ನಿಮ್ಗೆ ವಿಶೇಷವಾದ ಗೌರವ. ಯಾಕಪ್ಪ ಅಂದ್ರೆ ಇಲ್ಲಿ ಕೆಂಪೇಗೌಡರು ಎಲ್ಲ ಸಮುದಾಯಗಳನ್ನು ಸೇರಿಸಿಕೊಂಡಿದ್ದಾರೆ. ಕೆಂಪೇಗೌಡರು ಕೇವಲ ಒಂದು ಜಾತಿಯ ನಾಯಕರಲ್ಲ. ಎಷ್ಟು ಪ್ರಚಾರ ಹೇಳಿದ್ರು, ತರ್ಪೇಟೆ, ನಗರಪೇಟೆ, ಕುಮಾರಪೇಟೆ, ಹಳೆಪೇಟೆ, ಬಳೆಪೇಟೆ, ಸುಲ್ತಾನ್ ಪೇಟೆ. ನೋಡಿ ಸಾಹೇಬ್ರು ಬರ್ತದೆ ನೋಡಿ. ಅವ ಹಮರ ಮಧ್ಯೆ ಏನ ಗೌಡ ಆ? ಹೀಗೆ ಪ್ರತಿಯೊಬ್ಬರು ಕೂಡ ಇಲ್ಲಿ ಬದುಕಬೇಕು, ಅವರ ಧರ್ಮ ವೃತ್ತಿಯನ್ನು ಮಾಡಬೇಕು, ಪ್ರತಿಯೊಬ್ಬರು ಇಲ್ಲಿ ಉಳಿಬೇಕು ಅಂತೇಳಿ ಐನೂರು ವರ್ಷ ಹಿಂದೆ ಯೋಚನೆ ಮಾಡಿದ್ರು ಕೆಂಪೇಗೌಡರು. ಇವತ್ತು ಒಂದು ಸಣ್ಣ ಕೆಲಸ ಮಾಡಕ್ ಹುಡುಗಾಡ್ತೀವಿ. ಏಕಾಂಗಿಯಾಗಿ ಈ ರಾಜ್ಯದ ಅಧಿಪತಿಯಾಗಿ, ಒಬ್ಬ ರಾಜನಾಗಿ ಆಳ್ವಿಕೆಯನ್ನು ಮಾಡಿದಂಥವರು ಕೆಂಪೇಗೌಡರು. ಇಂಥ ಮಹಾನಾಡಿನಲ್ಲಿ ನಾವೆಲ್ಲ ಹುಟ್ಟಿದ್ದೇವೆ. ಬಹುಶಃ ಇದು ಕೇವಲ ಒಕ್ಕಲಿಗರಲ್ಲ, ನಮ್ಮೆಲ್ಲ ಜಾತಿಯವರು ಕೂಡ ಹೆಮ್ಮೆ. ಯಾಕಪ್ಪ ಹೆಮ್ಮೆ ಅಂದ್ರೆ, ಗಂಡು ಮೆಟ್ಟಿದ ನಾಡು ಕರ್ನಾಟಕ ರಾಜ್ಯ. ಬೆಂಗಳೂರಲ್ಲಿ ನಾವು ಹುಟ್ಟಿರೋದ್ರಿಂದ, ನಾವೆಲ್ಲ ಜಾತಿಯವರೆಗೂ ಬೆಂಗಳೂರು ಹುಟ್ಟಿರೋದಕ್ಕೆ, ಕೆಂಪೇಗೌಡ ನಾಡು ಹುಟ್ಟಿರೋದಕ್ಕೆ ಬಹುಶಃ ನಮ್ಮೆಲ್ಲರೂ ಕೂಡ ಬಹಳ ಹೆಮ್ಮೆ ಇರ್ತದೆ. ಇವತ್ತು ನೋಡಿ, ನಮಗೆ ಎಲ್ಲಾ ಸಮುದಾಯಗಳಿಗೂ ಅವರು ದೇವರಿದ್ದಾಗಿದೆ ಹೇಳಿದ್ರು. ಬುದ್ಧ, ಬಸವ, ಅಂಬೇಡ್ಕರ್, ಕೆಂಪೇಗೌಡ ಇವರೆಲ್ಲ ಕೂಡ ಈ ಚರಿತ್ರೆಯಲ್ಲಿ ಉಳಿತಕ್ಕಂಥ ವ್ಯಕ್ತಿಗಳು.